ನಮಸ್ಕಾರ ಸ್ನೇಹಿತರೆ, ನಿಮಗೋಸ್ಕರ ಒಂದು ಬೆಸ್ಟ್ ಟಾಪಿಕ್ ತಂದಿದ್ದೀನಿ ಇವತ್ತು. ತುಂಬಾ ಜನರು ಈ ಸಮಸ್ಯೆಯಿಂದ ಸಫರ್ ಆಗ್ತಾ ಇರ್ತಾರೆ. ನೀವೆಲ್ಲಾದ್ರೂ ಟ್ರಾವೆಲ್ ಮಾಡ್ಬೇಕಂತಂದ್ರೆ ಖುಷಿಯಿಂದ ಈ ಟ್ರಾವೆಲಿಂಗ್ ಸಿಕ್ನೆಸ್ ಅನ್ನೋದು ತುಂಬಾ ಕಾಡ್ತಾ ಇರುತ್ತೆ. ನಿಮ್ಗೇನಾದ್ರೂ ಬಸ್ಸಲ್ಲಾದ್ರೂ ಹೋಗಿ ಅಥವಾ ಟ್ರೈನಲ್ಲಾದ್ರೂ ಹೋಗಿ ಅಥವಾ ಕಾರಲ್ಲಾದ್ರೂ ಹೋಗಿ ನಿಮ್ಗೆ ವಾಮಿಟಿಂಗ್ ಸೆನ್ಸೇಷನ್ ಆಗೋದು ಅಥವಾ ಹೆಡ್ಡೇಕ್ ಬರೋದು ಅಥವಾ ಈ ಮೋಷನ್ ಸಿಕ್ನೆಸ್ ಆಗೋದು, ನಿಮ್ಗೆ ಅನ್ಕಂಫರ್ಟೇಬಲ್ ಫೀಲ್ ಇರುತ್ತೆ. ಇದಕ್ಕೆ ನಾವು ಟ್ರಾವೆಲಿಂಗ್ ಸಿಕ್ನೆಸ್ ಅಂತ ಕರಿತೀವಿ. ಇದಕ್ಕೆ ಒಂದು ಬೆಸ್ಟ್ ಪ್ರೋಟೋಕಾಲ್ ಹೇಳ್ತೀನಿ ಇವತ್ತು. ಬಿಫೋರ್ ಟ್ರಾವೆಲಿಂಗ್ ಮಾಡೋಕ್ಕಿಂತ 1 ಗಂಟೆ ಮುಂಚೆ ಈ ಪ್ರೋಟೋಕಾಲ್ನ ಅಪ್ಲೈ ಮಾಡ್ಕೊಂಡ್ರೆ ನಿಮ್ಗೆ ಯಾವ ವಾಮಿಟಿಂಗು ಆಗಲ್ಲ, ಯಾವುದು ಅನ್ಕಂಫರ್ಟೇಬಲ್ ಫೀಲು ಆಗೋದಿಲ್ಲ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Shankar Hugar, BasavaAcuAcademy healer, Vijayapura ಜಿಲ್ಲೆಯಿಂದ. ಎಲ್ಲರೂ ಟ್ರಾವೆಲ್ ಅಂದ್ರೆ ಒಂದು ಅಡ್ವೆಂಚರ್ ಆಗಿರ್ಬೇಕು, ಖುಷಿಯಿಂದ ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕಂತಂದ್ರೆ ಸಾಕು, ಈ ಟ್ರಾವೆಲಿಂಗ್ ಸಿಕ್ನೆಸ್, ವಾಮಿಟಿಂಗ್ ಸೆನ್ಸೇಷನ್ ಆಗೋದು, ಈ ವರ್ಟಿಗೋ ಚಕ್ರ ಬರೋದು ಅಥವಾ ಹೆಡ್ಡೇಕ್ ಆಗೋದು, ಈ ವಿಲನ್ ತರ ಕಾಡ್ತಾ ಇರುತ್ತೆ ಟ್ರಾವೆಲಿಂಗ್ ಮಾಡೋರಿಗೆ. ಅದಕ್ಕೆ ನೀವು ನೆಕ್ಸ್ಟ್ ಟೈಮ್ ಟ್ರಾವೆಲ್ ಮಾಡ್ಬೇಕಾದ್ರೆ ಈ ಪ್ರೋಟೋಕಾಲ್ನ ಕರೆಕ್ಟ್ ಆಗಿ ಅಪ್ಲೈ ಮಾಡ್ಕೊಂಡು ಹೋದ್ರೆ ನಿಮ್ಗೆ ಯಾವ ವಾಮಿಟಿಂಗ್ ಇರೋದಿಲ್ಲ, ಯಾವ ಸಮಸ್ಯೆನೂ ಇರೋದಿಲ್ಲ. ಜಸ್ಟ್ ಈ ಪ್ರೋಟೋಕಾಲು ನಿಮ್ಮ ಬೋತ್ ಮಿಡಲ್ ಫಿಂಗರ್ ಅಂದ್ರೆ ಎರಡು ನಡ್ಬಾರ್ಕಿಂಗ್ ಬಿಟ್ಟು ಇಲ್ಲಿ ಹ್ಯಾಂಗ್ ಬ್ರೈನ್ಗೆ ಪಿಂಕ್ ಕಲರ್ ಹಾಕಿ. ಯಾಕೆ ಹ್ಯಾಂಗ್ ಬ್ರೈನ್ಗೆ ಹಾಕ್ಬೇಕಂತಂದ್ರೆ ಇದು ನಮ್ಮ ಮನಸ್ಸನ್ನ ಇಂಡಿಕೇಟ್ ಮಾಡುತ್ತೆ. ಎಲ್ಲ ಪ್ರೋಟೋಕಾಲ್ಗಳಲ್ಲಿ ನಿಮ್ಮ ಮನಸ್ಸು ತುಂಬಾ ಇಂಪಾರ್ಟೆಂಟು. ಅದಕ್ಕೆ ಫಸ್ಟ್ ಪಿಂಕ್ ಕಲರ್ ಎರಡು ಬೋತ್ ಮಿಡಲ್ ಫಿಂಗರು ಇದಕ್ಕೆ ಪಿಂಕ್ ಕಲರ್ ಅಪ್ಲೈ ಮಾಡಿ. ಇನ್ನು left hand little finger sky blue colour, left hand little finger sky blue colour. ಮತ್ತೆ ರೈಟ್ ಹ್ಯಾಂಡ್ ರಿಂಗ್ ಫಿಂಗರ್ಗೆ ಪೃಥ್ವಿ ತತ್ವ ಯೆಲ್ಲೋ ಕಲರ್. ಓಕೆ, ಇನ್ನು ಮೈಂಡ್ ಮೇಲೆ ಅಷ್ಟೇ ವರ್ಕ್ ಮಾಡೋದಲ್ಲದೆ ನಿಮ್ಮ ವಾಮಿಟಿಂಗು ಈ ಅನ್ಕಂಫರ್ಟಬಲ್ ಫೀಲ್ ಆಗ್ಬಾರ್ದಂದ್ರೆ ನಿಮ್ಮ ಸ್ಟಮಕ್ನ ಸ್ಟ್ರೆಂತ್ ಏನ್ ಮಾಡ್ಬೇಕಾಗತ್ತೆ ನಾವು. ಅದಕ್ಕೋಸ್ಕರ ನಿಮ್ಮ right hand ring finger stomach reflex ನ ಇಂಡಿಕೇಟ್ ಮಾಡುತ್ತೆ. ಆ ಸ್ಟಮಕ್ ರಿಫ್ಲೆಕ್ಸ್ಗೆ ನೀವು ಸ್ಕೈ ಬ್ಲೂ ಮತ್ತು ಆರೆಂಜ್ ಕಲರ್ ಹಾಕಿದ್ರೆ ಸಾಕು, ನಿಮ್ಮ ಸ್ಟಮಕ್ ಸ್ಟ್ರೆಂಥನ್ ಆಗಿ ಯಾವುದೇ ವಾಮಿಟಿಂಗ್ ಸೆನ್ಸೇಷನ್ ಇಲ್ಲದೆ ಆರಾಮ್ ಸರಿಯಾಗಿ ಟ್ರಾವೆಲ್ ಮಾಡ್ತಾ ಬರ್ಬೋದು. ಕಾಣಿಸ್ತಾ ಇದೆಯಲ್ಲ ಈ ಕಲರು? ಇದಕ್ಕಿಂತ ಮೀರಿ ವಾಮಿಟಿಂಗ್ ಆದ್ರೆ ಜಸ್ಟ್ ಇಲ್ಲೊಂದು ಪಿಂಕ್ ಕಲರ್ ಲೈನ್ ಹೇಳ್ಕೊಂಡ್ಬಿಡಿ. ಇದು ಈ ತರ ಪಿಂಕ್ ಕಲರ್ ಲೈನ್. ಇದು it's best protocol for travelling sickness. ಆದಷ್ಟು ತುಂಬಾ ಜನರಿಗೆ ಈ ಸಮಸ್ಯೆ ಇರುತ್ತೆ, ಆದಷ್ಟು ವಿಡಿಯೋನ ಶೇರ್ ಮಾಡ್ತಾ ಬನ್ನಿ. Thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾ ಬರ್ತೀನಿ. ನಮಸ್ಕಾರ.